ಈ ಕಾಂಗ್ರೆಸ್ಸಿನ ಗುಂಪು ಮಠದಲ್ಲಿರುವಂತಹ ಸುಲ್ಫಲ್ ಸ್ವಾಮಿಗಳನ್ನ ಕರ್ಕೊಂಡು ಬಂದು ಭಾಷಣ ಕಚ್ತಾರೆ. ಪ್ರತಾಪ್_ಸಿಂಹ, ನೀನು ಕ್ಷಮೆ ಕೇಳಿದ್ರೆ ಸರಿ ಆಯ್ತು, ಇಲ್ಲಾಂದ್ರೆ ನಿನಗೆ ಚಡ್ಡಿ ಬಿಚ್ಚಿ ಹೊಡಿತೀವಿ ಅಂತ ಹೇಳಿ ಹೇಳಿಕೆ ಕೊಟ್ರಲ್ಲ.
ಇನ್ನು 10-15 ದಿನದಾಗ ಮೈಸೂರಾಗ ನಿನ್ನ ಮನೆ ಮುಂದೆ ಕೂತು ಚಡ್ಡಿ ಬಿಚ್ಚಿ ಹೊಡಿಬೇಕಾಗ್ತದೆ.
ಮತ್ತು 19ರಲ್ಲಿ ಖರ್ಗೆಯವರ ಪರ ಚುನಾವಣೆಯ ಪ್ರಚಾರ ನಡೆಸಿದಂಥವ್ರು ಆ ಶ್ರೀಗಳು. ಅವಾಗ ನಿಮಗೆ ಕಾವಿ ಬೇಕಾಗಿತ್ತಾ? ಅವಾಗ ಬಿಚ್ಚಿ ಕಾವಿ ಬಿಚ್ಚಿ ಮಾತಾಡಿ ಅಂತ ಹೇಳಿದ್ರ ನೀವು? ನಾನು ಚಾಲೆಂಜ್ ಹಾಕ್ತೀನಿ, ನಿಮಗೆ ತಾಕತ್ತಿದ್ರೆ ಟ್ರಸ್ಟಿನ ವಿರುದ್ಧ ಮಾತಾಡಿದಾಗ ನಾನು ಕಾವಿ ಬಿಚ್ಚಬೇಕು, ಕಾಂಗ್ರೆಸ್ ವಿರುದ್ಧ ಮಾತಾಡಿದಾಗ ಸ್ವಾಮಿಗಳು ಬಹಳ ಒಳ್ಳೆಯವರು, ಬಹಳ ಚೆನ್ನಾಗಿ ಮಾತಾಡ್ತಾರೆ, ನಮಗೊಂದು ದೊಡ್ಡ ಶಕ್ತಿ ಅಂತ ಹೊಗಳ್ತೀರಿ. ಈ ಔಟಿಗೆ ನಾನು ಚಾಲೆಂಜ್ ಹಾಕ್ತೀನಿ, ನಿಮಗೆ ತಾಕತ್ತಿದ್ರೆ ಇದೇ ಕಾವಿ ಬಟ್ಟಿ ಉಟ್ಕೊಂಡು ಇವತ್ತು UPಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಸಾಧ್ವಿ ಪ್ರಜ್ಞಾ ಸಿಂಗ್ MP ಆಗಿದ್ರು, ಉಮಾಭಾರತಿ ಮುಖ್ಯಮಂತ್ರಿ ಆಗಿದ್ರು, ಸಾಕ್ಷಿ ಮಹಾರಾಜ್ ಅವರು MP ಆಗಿದ್ದಾರೆ. ನಿನಗೆ ತಾಕತ್ತಿದ್ರೆ ಹೋಗಪ್ಪ ಗುಂಡಾಪಾಳೆ ಕರ್ಕೊಂಡು. ಇವರೆಲ್ಲ ಹೇಗಾಗಿದ್ದಾರೆ ಅಂದ್ರೆ, ಹಳೆ ಪಿಕ್ಚರ್ ಇವ್ರನ್ನೆಲ್ಲ ನೋಡಿದ್ರೆ ಹಳೆ ಪಿಕ್ಚರ್ನಲ್ಲಿ ಸುಧೀರ, ವಜ್ರಮುನಿ, ಧೀರೇಂದ್ರ ಗೋಪಾಲ್, ತೂಗುದೀಪ್ ಶ್ರೀನಿವಾಸ್ ಅವ್ರ ತರ ಬಿಂಬಿಸ್ತಾ ಇದ್ದಾರೆ.
ಪುಣ್ಯ ಮುಖ್ಯಮಂತ್ರಿಗಳು ನಮ್ ಜೇಬ್ನಾಗ ಪೊಲೀಸ್ ಕಮಿಷನರ್ ಮಾಡ್ಲಾ?
ಅಚ್ಚು.
ಫೋನ್ ಎಲ್ಲ ಆಯ್ತಾ?
ಇಲ್ಲೇ ಆಯ್ತು ನೋಡ.
ಇದೆಲ್ಲ ಹಿಂಗೈತೆ ಅಲ್ಲೋ.
ಬಟನ್ ಒತ್ತು.
ನಂಗ್ ಗೊತ್ತಾಗಕ್ಕಿಲ್ಲ, ಒತ್ಲಾ.
<laughs> ನನಗೆ ಸುತ್ತ ಅಭ್ಯಾಸ, ಒತ್ತ ಅಭ್ಯಾಸ ಇಲ್ಲ. ಒತ್ತು.
ಇದೊಂದು ಹೊಸ ಟೈಪು, ಚೆನ್ನಾಗೈತೆ.
ಕಂಟ್ರೋಲ್ ರೂಮ.
ಕಾವಿ ಯಾರಪ್ಪನ ಮನೆಯ ಆಸ್ತಿ ಅಲ್ಲ, ಕಾವಿ ತ್ಯಾಗದ ಸಂಕೇತ. ಮೋದಿ ಅವರು ಹೇಳಿದ್ರಲ್ಲ ಸಂಸತ್ನಲ್ಲಿ, ಹಮ್ ಅಕೇಲಾ ಇನ್ ಲೋಗೋ ಕೋ ಭಾರಿ ಪಡ ಅಂತ. ನಾನ್ ಮಾತಾಡ್ತಾ ಇರೋದಕ್ಕೆ ಇವರಿಗೆ ಬಹಳ ವಜ್ಜಾಗ್ಬಿಟ್ಟಿದೆ. ಹೀಗಾಗಿ ಕೀಳು ಮಟ್ಟದ ಮಾತುಗಳನ್ನು ಅಲ್ಲಿಂದ ಇಲ್ಲಿವರೆಗೆ ನೋಡ್ತೀನಿ ನಾನು. ನನ್ನ ವಿರುದ್ಧ ಯಾರು ಪ್ರೆಸ್ ಮೀಟ್ ಮಾಡಕ್ ಬರ್ತಾರೆ, ಕಾವಿ ಕಳಚಿ ಕಾವಿ ಕಳಚಿ. ಏನು ಇವರು ಬಾಡಿಗೆ ಕೊಟ್ಟಿದಾರ ನನಗೆ? ಏನು ಇವರು ನನಗೆ ಭಿಕ್ಷೆ ಕೊಟ್ಟಿದಾರ ಕಾವಿ ಬಟ್ಟಿ? ಈ ರೀತಿಯ ಬಾಯಿಯ ಭೇದಿ ಮಾಡ್ಕೊಳ್ಳೋದು ಮೊದಲು ನಿಲ್ಲಿಸ್ಬೇಕು. ಕಾವಿ ಹಾಕೋತೀರಾ ನ್ಯಾಯವಾದಿಗಳೇ? ಹಾಕೋಲ್ಲ ಬಿಡಿ. ಯಾಕೆ ಅಂತ ಕೇಳಿದ್ರೆ ನೀವು ಹ್ಯಾಟ್ರಿಕ್ ಹಸ್ಬೆಂಡ್ ಅಂತ ನಾನು ಕೇಳ್ಕೊಂಡಿದ್ದೀನಿ. ಹೀಗಾಗಿ ನೀವು ಕಾವಿ ಹಾಕೋಲ್ಲ. ಕಾವಿ ಹಾಕೊಂಡ್ರೆ ಗುಮ್ತಾರೆ ಬಂದು.
ನಿಮಗೆ ಈ ರೀತಿಯ ಕೀಳು ಮಟ್ಟದ ಮಾತುಗಳನ್ನು ಮಠಾಧೀಶರಿಗೆ, ಸ್ವಾಮಿಗಳಿಗೆ ಮಾತಾಡಿದರೆ ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಇದು ರಾಜಕೀಯ ಪ್ರೇರಿತ ಹೇಳಿಕೆ ಅಂತ ಅವ್ರು ಹೇಳ್ತಾರೆ. ನಮಗೆ ಬಿಜೆಪಿನೂ ನಿಮ್ಮಲ್ಲೇ ಇದೆ ಅಂತ ಹೇಳ್ತೀರಿ, ಕಾಂಗ್ರೆಸ್ಸು ನಿಮ್ಮಲ್ಲೇ ಇದೆ, ಮತ್ತು ಇನ್ಯಾವ ರಾಜಕೀಯ ನನಗೆ ಪ್ರೇರೇಪಣೆ ಮಾಡ್ತೀವಿ ಮಾತಾಡಲಿಕ್ಕೆ ಹೇಳಿ ನೋಡೋಣ. ನನ್ನ ಮೇಲೆ ಕೇಸ್ ಇದ್ದದ್ದು ಹೇಳ್ತೀಯಪ್ಪ ಸ್ವಾಮಿ, ನಿನ್ನ ಮೇಲೆ ಎಷ್ಟು ಕೇಸ್ ಇದೆ ಆತ್ಮಾವಲೋಕನ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಹೌದು, ನನ್ನ ಮೇಲೆ ಕೇಸ್ಗಳಿದ್ದಾವೆ, ನಾನೇನು ಮುಚ್ಚಿಟ್ಟಿಲ್ಲ. ನಾನೇನು ಯಾರ್ದೋ ಮಠ ಒಡೆದು, ಯಾರ್ದೋ ಮಠದ ತಿಜೇರಿಯನ್ನು ಒಡೆದು ಲೂಟಿ ಮಾಡಿ ಕೇಸ್ ಹಾಕೊಂಡಿಲ್ಲ. ನಿಮ್ಮಾಗೆ ನಿಮ್ಮಂಥ ಕಳ್ಳರ ವಿರುದ್ಧ, ಧರ್ಮದ್ರೋಹಿಗಳ ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ಇವತ್ತು ನಮ್ಮ ಮೇಲೆ ಕೇಸ್ಗಳು ಹಾಕಿದ್ದಾರೆ. ಇದಕ್ಕೆ ನಾನೇನು ಎದೆಗುಂದಿಲ್ಲ. ಇಂಥ 100 ಕೇಸ್ ಹಾಕಿದರೂ ಕೂಡ ನಾನು ಅದನ್ನು ಎದುರಿಸ್ತಾ ಇದ್ದೀನಿ. ಇನ್ನು 12 ಎಕರೆ ಅರಣ್ಯ ಭೂಮಿ ಆ ದೇವಸ್ಥಾನದ ಹಿಂದ್ಗಡೆ ಇರುವಂಥದ್ದು. ಈ ಅನಧಿಕೃತ ಟ್ರಸ್ಟಿನವರು ಅನಧಿಕೃತವಾಗಿ ಅರಣ್ಯ ಭೂಮಿಗೆ ಪ್ರವೇಶ ಮಾಡಿ ರಸ್ತೆ ಅಗಲು ಮಾಡ್ತೀವಿ, ರಸ್ತೆ ಅಗಲು ಮಾಡ್ತೀವಿ ಅಂತ ಹೇಳಿ ಆ ಗುಡ್ಡದ ಮಣ್ಣನ್ನು ಮಾರಿದ್ದಾರೆ ಇವರು.